ನಮಸ್ಕಾರ. ಜೀವನ ಅನ್ನೋದು ಎಷ್ಟು ಸರಳ ಅದ ಅಷ್ಟೇ ಸಂಕೀರ್ಣನೂ ಅದ. ಅದು ಸರಳನೂ ಅದ, ಸಂಕೀರ್ಣನೂ ಅದ. ನಾವು ಇಲ್ಲಿ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ ಕಂಡ್ಕೊಂಡ್ ಕುಂತೇವಂತಂದ್ರ ಸಿಗೋದೇ ಇಲ್ಲ, ಕೂಚರಾಗಿ ಹೋಗ್ತೀವಿ. ಕೆಲವೊಂದ್ಸರಿ ನಾವು ಏನೋ ಸಮಸ್ಯೆಗೆ ಉತ್ತರ ಕಾಣ್ಕೋಬೇಕಂತ ಪ್ರಯತ್ನ ಮಾಡಕತ್ತೀವಿ, ಅಷ್ಟಿಗೆ ಪ್ರಶ್ನೆನೇ ಬದಲಾಗಿ ಹೋಗಿರ್ತದೆ. ಇದು ಜೀವನದ ನಡೆ, ಇದು ಜೀವನದ ವಿಸ್ಮಯ ಇದು. ಅದರ ಸಲುವಾಗಿ ಬಂದಂತೆ ಬದುಕುವುದನ್ನ ಕಲಿಬೇಕಿಲ್ಲ. ನಾವು ಸರಳಾಗಿರ್ಬೇಕು, ಬಂದಂತೆ ಬದುಕೋದನ್ನ ಕಲಿಬೇಕು. ಅಂದ್ರೆ ಜೀವನವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಅದ. ಇಲ್ಲ ಅಂದ್ರೆ ಜೀವನ ಒಂದು ಸಮಸ್ಯೆ ಆಗಿ ಕುಂದಿರ್ತದ. ನಮ್ಮ ಜೀವನವನ್ನ ನಾವು ಸಮಸ್ಯಾತ್ಮಕ ಮಾಡಿಕೊಳ್ಳದೆ ಸರಳಾಗಿ ಇರಬೇಕು ಅಂತಂದ್ರ ನಮ್ಮ ದೃಷ್ಟಿಕೋನಗಳು ನಾವು ಬದಲಾಯಿಸ್ಕೊಳ್ಬೇಕಾಗ್ತವೆ. ಯಾಕಂದ್ರೆ ಇದು ಒಂಥರ ಸಂಕೀರ್ಣ ಆದ ಜೀವನ. ಹಂಗ ಒಂದು ಮಗ್ಗಲ್ನಿಂದ ನೋಡಿ ಅಂದ್ರೆ, ಇನ್ನೊಂದು ಮಗ್ಗಲ್ನಿಂದ ನೋಡಿದ್ರೆ ಬಹಳಷ್ಟು ಸರಳ ಅವು. ಪ್ರತಿ ಕ್ಷಣನೂ ಹೊಸ ತರದ, ಪ್ರತಿ ದಿನನೂ ಹೊಸ ಸಮಸ್ಯೆಗಳಿರ್ತಾವ, ಹೊಸ ಉಡುಗೊರೆಗಳಿರ್ತಾವ. ಇಲ್ಲಿ ಯಾವ ತಿರುವಿನಲ್ಲಿ ಏನದ ಯಾರಿಗೂ ಗೊತ್ತಿಲ್ಲ. ಜೀವನದ ತಿರುವುಗಳು ಬಹಳಷ್ಟು ಅದಾವ, ಆದ್ರೆ ಯಾವ ತಿರುವಿನ ಏನದ ಗೊತ್ತಿಲ್ಲ. ಸುಮ್ಮನೆ ನಾವು ಏನ್ ಬಂದಂತೆ ಸ್ವೀಕರಿಸುವಂತ ನಡ್ಕೊಂತ ಹೊಂಟೇವಂದ್ರ ಜೀವನ ಭಾರಿ ಅದ್ಭುತ ಯಾತ್ರೆ ಆಗ್ತದ. ಪ್ರತಿ ತಿರುವಿನಲ್ಲಿಯೂ ನಾವು ನಿಂತ್ಕೊಂಡು ಇದು ಯಾಕೆ ಹಿಂಗ ಹಂಗ ಅಂತ ಅದ್ರ ಬಗ್ಗೆ ಬಹಳಷ್ಟು ವಿಶ್ಲೇಷಣೆ ಮಾಡ್ಕೊಂತ ಹೊಂಟೆವು, ಎಲ್ಲದಕ್ಕೂ ನನ್ಗೆ ಉತ್ತರ ಬೇಕು ಅಂತ ಕುಂತೇವು ಅಂತಂದ್ರ ಅದು ಆಗೋದೇ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಉತ್ತರ ಸಿಗೋಲ್ಲ. ಇಲ್ಲಿ ಯಾಕೆ ಸಿಗಲ್ಲ ಅಂದ್ರ ಇವತ್ತಿನ ಪ್ರಶ್ನೆ ನಾಳೆ ಇರಲ್ಲ. ಅದು ಇವತ್ತಿನ ಪ್ರಶ್ನೆ ಇವತ್ತಿಂದೇ, ನಾಳೆ ಮತ್ತೆ ಹೊಸ ಪ್ರಶ್ನೆ ಬಂದಿರ್ಕು. ನಾವು ಇವತ್ತಿನ ಪ್ರಶ್ನೆ ಹುಡುಕೋದಕ್ಕಾಗಿ ಇವತ್ತು ನಾಳೆ ನಾಡಿದ್ದೆಲ್ಲ ಕಳ್ಕೊಂಡ್ ಕುಂತೇವಂದ್ರ ಎಲ್ಲವೂ ಗೊಂದಲ ಗೊಂದಲ ಆಗ್ಬಿಡ್ತವ. ಕೆಲವೊಂದಕ್ಕೆ ಉತ್ತರ ಸಿಗ್ತಾವ, ಕೆಲವೊಂದಕ್ಕೆ ಉತ್ತರ ಸಿಗಲ್ಲ ಜೀವನದಾಗ. ಸಿಗ್ಲಾರ್ದ ಉತ್ತರಗಳನ್ನ ಹುಡುಕಕ್ ಹೊಂಟೇವಂತಂದ್ ಹುಚ್ಚರಾಗಿ ಹೋಗ್ತೀವಿ. ಅದಕ್ಕ ಕೆಲವೊಂದು ಪ್ರಶ್ನೆಗಳು ಪ್ರಶ್ನೆಗಳಾಗಿ ಇರಕ್ ಬಿಟ್ಬಿಡ್ಬೇಕು, ಕೆಲವೊಂದು ಸಮಸ್ಯೆಗಳು ಸಮಸ್ಯೆಗಳಾಗಿ ಇರಕ್ ಬಿಟ್ಬಿಡು. ತಾನೇ ಅದು ಸಮಯ ಸರಿಸಿಬಿಡ್ತದ ಆ ಸಮಸ್ಯೆಯನ್ನ. ಇಲ್ಲಿ ನಾವು ಮಾಡ್ತಕ್ಕಂಥ ಪ್ರಯತ್ನ ಏನು ಅಂತಂದ್ರ ಪ್ರತಿ ಒಂದಕ್ಕೂ ನಿರ್ದಿಷ್ಟಪಡಿಸಿ ಹಿಂಗೆ ಇರ್ಬೇಕು ಅಂತ ಚೌಕಟ್ಟು ಹಾಕಿಟ್ಟೇವು ಅಂತಂದ್ರ ಜೀವನದ ಸ್ವಾರಸ್ಯನೇ ಅಲ್ಲಿ ಸತ್ತು ಹೋಗ್ಬಿಡ್ತು.
ಚೌಕಟ್ಟು ಹಾಕ್ದೇವಂದ್ರ ಹಿಂಗೆ ಇರಬೇಕು ಇಲ್ಲ. ಜೀವನ ಅಂದ್ರೆ ಅದು ಅನಿರ್ದಿಷ್ಟ ಇರಬೇಕು, ಅನಿಶ್ಚಿತ ಇರಬೇಕು, ಮತ್ತ ಅದು ಬಂದಂಗ ನಾವು ಹೋಗ್ಬೇಕು. ಮುಂದಿನ ಕ್ಷಣದಾಗ ಏನಾಗ್ತದಂತ ನಾವು ಚೌಕಟ್ಟು ಹಾಕಿಟ್ಟೇವಂದ್ರೆ ಅಲ್ಲಿ ನಮ್ಮ ಜೀವನದ ರೋಚಕನೇ ಹೋಯ್ತು. ಮುಂದಿನ ಕ್ಷಣದಾಗ ಏನೋ ಬರ್ತದ, ಅದು ಬಂದದ್ದನ್ನ ನಾವು ಸ್ವೀಕರಿಸ್ತೇವಂದ್ರೆ ಅದು ನಿಜವಾದದ್ದು ಜೀವನಕ್ಕೊಂದು ರೋಚಕತೆ ಸಿಕ್ತು. ಅದನ್ನು ನಾವು ಮಾಡ್ಬೇಕು. ಅದನ್ನ ನಾವು ಜೀವನದಲ್ಲಿ ರೋಚಕತೆ ಇರ್ಬೇಕಂತಂದ್ರೆ ಜೀವನವನ್ನ ನಿರ್ದಿಷ್ಟಕ್ಕೆ ಒಳಪಡಿಸ್ಬಾರ್ದು. ಹಿಂಗೇ ಇರಬೇಕು ಅಂತೇಳಿ ನಾವೇನ್ ಬಯಸ್ತೀವಲ್ಲ, ಅದೇ ತಪ್ಪು. ಸ್ವಲ್ಪ ಹಿಂಗ್ ಕನಸು ಕಾಣೋದ್ ತಪ್ಪಲ್ಲ, ಕನಸು ಕಾಣೋದಕ್ಕೂ ಹಿಂಗೆ ಇರ್ಬೇಕನ್ನೋದಕ್ಕೂ ವ್ಯತ್ಯಾಸ ಅದಲ್ಲಿ. ನನ್ ಜೀವನ ಹಿಂಗ್ ಇರ್ಬೇಕು ಅಂತ ಕನಸು ಕಾಣ್ತೀವಿ ನಾವು. ಕನಸು ಕಾಣ್ತೀವಿ, ಅದು ಅಂದ್ರೆ ಸರಿ, ಆಯ್ತಂದ್ರೆ ಸರಿ, ಆಗ್ಲಿಲ್ಲ ಅಂದ್ರೆ ಸರಿ, ಒಪ್ಕೋತೀವಿ ಅಲ್ಲಿ ಕನಸಿನಲ್ಲಿ. ಆದ್ರೆ ಹಿಂಗೆ ಇರ್ಬೇಕು ಅಂತ ನಮ್ಮ ಮನ್ಸಿನಾಗ ನಿರ್ಧಾರ ಮಾಡಿದೆವು ಅಂತಂದ್ರೆ ಅಲ್ಲಿ ಸಮಸ್ಯೆಗೆ ಸಿಕ್ಕಾಕೊಂತೀವಿ. ಯಾಕಂದ್ರೆ ಕೆಲವೊಂದ್ಸರಿ ಹಂಗೆ ಇರಕ್ ಆಗೋದಿಲ್ಲ, ಅದ್ರ ಉಲ್ಟಾ ಆಗಿಬಿಡ್ತದೆ ಎಲ್ಲಾರು. ಎಲ್ಲ ಪರಿಸ್ಥಿತಿಗಳು ನಮ್ಗೆ ಅನುಕೂಲ ತಕ್ಕಂಗೆ ಇರಲ್ಲ, ಎಲ್ಲಾರು ನಮ್ಗೆ ಅನುಕೂಲ ತಕ್ಕಂಗೆ ಇರಲ್ಲ, ಎಲ್ಲ ವಿಷಯಗಳು ನಮ್ಗೆ ಅನುಕೂಲ ತಕ್ಕಂಗೆ ಇರಲ್ಲ. ಇಲ್ಲಿ ಯಾವ ಸಮಯದಾಗ ಏನ್ ಸಂಯೋಜನೆ ಯಾವ ರೂಪ ಪಡಿತದ ಗೊತ್ತಿಲ್ಲ. ಅದಕ್ಕೆ ಬದುಕು ಅನ್ನೋದು ಅನಿಶ್ಚಿತ, ಅದು ಯಾವುದೂ ನಿಶ್ಚಿತ ಇಲ್ಲ. ನಿಶ್ಚಿತ ಮಾಡದೆವು ಅವದೇ ಕೆಟ್ಟ ಹೋಗ್ತದೆ. ಮತ್ತು ಬದುಕಿನಲ್ಲಿ ಅನೇಕ ವಿಷಯಗಳು ಬರ್ತಾವ, ಆ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಬೇಕು. ಆದ್ರೆ ಎಲ್ಲಾ ವಿಷಯಗಳನ್ನ ಅರ್ಥ ಮಾಡ್ಕೊಂಡ್ರೆ ಅದನ್ನೂ ಆಗೋದಿಲ್ಲ. ಕೆಲವೊಂದು ವಿಷಯಗಳು ಅರ್ಥ ಆಗ್ತಾವ, ಅರ್ಥ ಆಗಿದ್ದಕ್ಕೆ ನಾವು ಸ್ವೀಕಾರ ಮಾಡ್ಕೋ ಖುಷಿ ಪಡ್ಬೇಕು. ಕೆಲವೊಂದು ಅರ್ಥನೇ ಆಗೋದಿಲ್ಲ, ಅದು ವಿಸ್ಮಯವಾಗಿ ಉಳಿದಿರ್ತದ, ನಿಗೂಢವಾಗಿ ಉಳಿದಿರ್ತದ. ಅಂಥದ್ದನ್ನ ಹಂಗೆ ಬಿಟ್ಟು ಬಿಡ್ಬೇಕಾಗ್ತದ. ಅದ್ರ ಹಿಂದೆ ಬಿದ್ದೆ ಹೋಗ್ತಾರೆ, ಉಳಿದದ್ದನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಹಂಗ್ ಕಳ್ಕೋಬಾರ್ದು ಅಂತಂದ್ರ ಬದುಕಿನಲ್ಲಿ ಏನ್ ಬರ್ತದ ಅದು ಬಂದತ್ತನ್ನ ಹಿಂಗ್ ಸ್ವೀಕಾರ ಮಾಡ್ಕೊಂತ ಹೋಗ್ಬಿಡೋದು. ಕೆಲವೊಂದ್ಸರಿ ಕೆಲವೊಂದು ಪ್ರಶ್ನೆಗಳು ಬರ್ತಾವ, ಇದ್ ಯಾಕೆ ಹಿಂಗ್ಯಾಕಂತ ನಮ್ಮ ಮನಸ್ಸಿಗೆ ಅನ್ನಿಸ್ತದ. ಅನಿಸ್ದಾಗ ಅದಕ್ಕೆ ಕೆಲವೊಂದ್ಸರಿ ಉತ್ತರಗಳನ್ನು ಸಿಗ್ತಾವ. ಅದನ್ನ ಎಲ್ಲ ಪ್ರಶ್ನೆಗಳನ್ನು ಉತ್ತರ ಸಿಗತ್ತಲ್ಲ, ಎಲ್ಲಾ ರೀತಿಗಳು ನಮ್ಗೆ ಅರ್ಥನೂ ಆಗೋದಿಲ್ಲ, ಎಲ್ಲಾ ವಿಷಯಗಳು ನಮ್ಗೆ ಅರ್ಥನೂ ಆಗೋದಿಲ್ಲ. ಎಲ್ಲಾ ವಿಷಯಗಳನ್ನು ಅರ್ಥ ಮಾಡ್ಕೋಕ್ ಹೋದೆವಂದ್ರ ತಪ್ಪೇ ಬಿಡ್ತೀವಿ. ಎಲ್ಲಾ ವ್ಯಕ್ತಿಗಳನ್ನ ಅರ್ಥ ಮಾಡ್ಕೋಕ್ ಹೋದೆವಂದ್ರೂ ತಪ್ಪಿಡ್ತೀವಿ. ಎಲ್ಲಾ ಪ್ರಶ್ನೆಗಳ ಉತ್ತರ ಹುಡುಕಕ್ ಹೋದ್ರೂ ತಪ್ಪಿಡ್ತೀವಿ. ಹಿಂಗ ವಿಷಯ ವ್ಯಕ್ತಿಗಳು ಎಲ್ಲಾ ಬರ್ತಿರ್ತಾವ, ಪ್ರಶ್ನೆಗಳು ಎಲ್ಲಾ ಬರ್ತಿರ್ತಾವ. ಬಂದಂತ ಸಂದರ್ಭದಲ್ಲಿ ಸಿಕ್ಕಷ್ಟು ಉತ್ತರ ಸಿಗ್ತಾವ, ಸಿಗ್ಲಾತ ಕೈ ಚೆಲ್ಲಿ ಮುಂದಕ್ಕೆ ಹೋಗ್ತಾ ಇರ್ಬೇಕಷ್ಟೇ.
ಮತ್ತು ಈ ಪ್ರಶ್ನೆ ಉತ್ತರ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಹೊಸ ಪ್ರಶ್ನೆ ಇರ್ತದ. ಈ ಪ್ರಶ್ನೆಗೆ ಉತ್ತರ ಹುಡುಕೋತೆ ಆ ಉತ್ತರನೇ ಪ್ರಶ್ನೆನೂ ಎರಡೂ ವ್ಯರ್ಥ, ಅದ್ರದ್ದು ವ್ಯಾಲಿಡಿಟಿನೇ ಮುಗಿದಿತ್ತು, ಅಲ್ಲಿ ಏನೂ ಉಪಯೋಗ ಇರಲ್ಲ. ಕೆಲವೊಂದ್ ಸಾರಿ ಹಂಗನ ಬರ್ತದೆ, ಏನೋ ಮಾಡಿ ನಾವು ಅದಕ್ಕೆ ಉತ್ತರ ತೊಗೊಂಬರ್ತೀವಿ, ಅದಕ್ಕೊಂದು ಪರಿಹಾರ ತತ್ತಿ ಅಷ್ಟಿಗೆ ಅದು ಸಮಸ್ಯೆನೇ ತನ್ನ ಸತ್ವನೇ ಕಳ್ಕೊಂಡಿರ್ತದ, ಪ್ರಶ್ನೆನೇ ತನ್ನ ಸತ್ವನೇ ಕಳ್ಕೊಂಡಿರ್ತದ, ತನ್ನ ಅಸ್ತಿತ್ವನೇ ಕಳ್ಕೊಂಡಿರ್ತದ. ಹಂಗಾದಾಗ ಉತ್ತರ ಏನ್ ಬೆಲೆ, ಪ್ರಶ್ನೆಗೆ ಪ್ರಶ್ನೆಗೆ ಅಸ್ತಿತ್ವ ಇಲ್ಲ ಅಂದ್ಮೇಲೆ ಆ ಪ್ರಶ್ನೆಗೆ ಉತ್ತರಕ್ಕೆ ಅಸ್ತಿತ್ವ ಇನ್ನೆಲ್ಲಿಂದ ಸಿಕ್ತು? ಸಿಗಕ್ ಸಾಧ್ಯ ಇಲ್ಲ. ಅಲ್ಲಿ ಹೊಸ ಪ್ರಶ್ನೆ ಬಂದ್ ಕುಂತತ್ತು. ಇದು ನಿರಂತರವಾಗಿ ನಡೀತಕ್ಕಂಥ ಕ್ರಿಯೆ ಬದುಕಿನಲ್ಲಿ. ಅದಕ್ಕೆ ಬದುಕಿನಾಗ ಕೆಲವೊಂದು ಸಾರಿ ನಾವು ನೋಡಿ ನೋಡ್ಲಾರ್ದಂಗ, ಕಂಡು ಕಾಣ್ಲಾರ್ದಂಗ, ತಿಳಿದು ತಿಳಿಲಾರ್ದಂಗ ಸುಮ್ಮನೆ ಹೆಂಗು ಹೋಗ್ಬೇಕಷ್ಟೆ. ಹೋದೆವಂತಂದ್ರೆ ಬದುಕು ಅಂದವಾಗಿರ್ತು, ಚಂದವಾಗಿರ್ತು. ಇಲ್ಲ ಅಂದ್ರ ಅದು ಬದುಕೇ ಚಂಚಲವಾಗಿ ಕೆಟ್ಟ ಕುಂತ್ಬಿಡ್ತು. ಹಂಗೆ ಕೆಡಬಾರ್ದು, ಬಂದಂತೆ ಬದುಕುವುದನ್ನು ಕಲಿಬೇಕು ನಾವು. ಧನ್ಯವಾದಗಳು.